ಸ್ನೇಹಿತರೆ, ಮದುವೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಘಟ್ಟವಾಗಿದೆ. ಮದುವೆಯಲ್ಲಿ ಹಲವಾರು ವಿಧಗಳನ್ನು ನಾವು ನೋಡ್ಬೋದಾಗಿದೆ. Arrange marriage, love marriage, love cum arrange marriage, inter caste marriage, inter religion marriage, ಹೀಗೆ ಇನ್ನೂ ಹಲವು ಬಗೆಗಳಲ್ಲಿ ನಾವು ಮದುವೆಗಳನ್ನು ನೋಡ್ಬೋದಾಗಿದೆ. ಮದುವೆ ಆಗದೇ ಇರೋರಿಗೆ ಮದುವೆ ಆಗಲಿಲ್ಲ ಅನ್ನೋ ಒಂದು ಚಿಂತೆ, ಮದುವೆ ಆದ ನಂತರ ನೂರಾರು ಚಿಂತೆ ಅನ್ನೋದು ನಾಣ್ಣುಡಿಯಾಗಿದೆ ಸ್ನೇಹಿತರೆ. ಎಷ್ಟೇ ಅಡೆತಡೆಗಳಿರಲಿ, ನೋವಿರಲಿ, ಸುಳ್ಳುಗಳಿರಲಿ, ಮದುವೆ ಅನ್ನೋದು ಎರಡು ಮನಸ್ಸುಗಳ ಮಿಲನದ ಜೊತೆಗೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅನ್ನೋದು ಹಿರಿಯರ ಮಾತಾಗಿದೆ ಸ್ನೇಹಿತರೆ. ಇಂತಹ ಮದುವೆ ಪ್ರದೇಶದಿಂದ ಪ್ರದೇಶಕ್ಕೆ ತನ್ನ ವಿಭಿನ್ನವಾದಂಥ ರೂಪದೊಂದಿಗೆ ಕಂಗೊಳಿಸುತ್ತದೆ. ಮದುವೆಗೆ ಗಂಡು ಹೆಣ್ಣು ಎಷ್ಟು ಮುಖ್ಯನೋ ಪೂಜಾರಿನೂ ಕೂಡ ಬಹಳ ಮುಖ್ಯವಾದಂಥ ವ್ಯಕ್ತಿ ಆಗ್ತಾರೆ ಸ್ನೇಹಿತರೆ. ಇಂಥ ಪ್ರಮುಖವಾದಂಥ ವ್ಯಕ್ತಿ ಪೂಜಾರಿನೇ ಇಲ್ಲದಂತೆಯೇ ದೇವರ ನಾಡು Kerala ದಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಮದುವೆಯನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, Kerala ದ ಕೂತುಪರಂಬುವಿನ ಕಾಯ್ಲೂಡು ಎಂಬ ಪ್ರದೇಶದಲ್ಲಿ ಮನೆಯಲ್ಲಿ ಈ ಮದುವೆ ನಡೀತಾ ಇದೆ. ಸಾಕಷ್ಟು ಅಲಂಕಾರಗಳೊಂದಿಗೆ ಈ ಮನೆಯನ್ನ ಸಿದ್ಧಗೊಳಿಸಲಾಗಿದೆ. ಮಧ್ಯಾಹ್ನದ ಭೋಜನಕ್ಕೆ ಬಾಳೆ ಎಲೆಯು ಸಿದ್ಧಗೊಂಡಿರುವುದನ್ನು ನೀವು ನೋಡಬಹುದಾಗಿದೆ. ಸ್ನೇಹಿತರೆ, Kerala ದಲ್ಲಿ ಭತ್ತ ಹಾಗೂ ಒಂಬಾಳೆಯನ್ನು ಮದುವೆಯ ಶುಭ ಕಾರ್ಯಗಳಿಗೆ ಹೆಚ್ಚಾಗಿ ಬಳಸಲಾಗುತ್ತದೆ. ಪ್ರತಿ ಶುಭ ಕಾರ್ಯಗಳಲ್ಲೂ ವಿಘ್ನ ವಿನಾಶಕನಾದ ಗಣಪತಿಯನ್ನ ಪೂಜಿಸಲಾಗುತ್ತದೆ. ಪ್ರತಿ ಶುಭ ಕಾರ್ಯವು ಗಣಪತಿಯಿಂದ ಆರಂಭವಾದರೆ ಪ್ರತಿ ಸಡಗರಕ್ಕೆ ಮಕ್ಕಳು ಇರಲೇಬೇಕು. ಈ ಮಕ್ಕಳಿಂದಲೇ ಪ್ರತಿ ಸಡಗರವೂ ಕೂಡ ಆರಂಭವಾಗುತ್ತದೆ ಎಂಬುದು ಸುಳ್ಳಲ್ಲ ಸ್ನೇಹಿತರೆ. ಮದುವೆ ಹೆಣ್ಣಿನ ಮನೆಯಲ್ಲಿ ನಡೆಯುತ್ತಾ ಇರೋದ್ರಿಂದ ಹೆಣ್ಣಿನ ಮನೆಯವರು ಗಂಡಿನ ಮನೆಯವರಿಗಾಗಿ ಕಾಯ್ತಾ ಇರೋದನ್ನು ಕಾಣ್ಬೋದಾಗಿದೆ.
ನಿರೀಕ್ಷೆಯಂತೆ ವರ ಮತ್ತು ಸ್ನೇಹಿತರು ಹಾಗೂ ಬಂಧು ಮಿತ್ರರು ಒಟ್ಟುಗೂಡಿ ತಂಡೋಪತಂಡವಾಗಿ ಮದುವೆಗೆ ಆಗಮಿಸುತ್ತಿದ್ದಾರೆ. ಎಷ್ಟೇ ಜನ ಬಂದರೂ ಅವರನ್ನು ನಗುನಗುತ್ತಾ ಹೆಣ್ಣಿನ ಮನೆಯವರು ಸ್ವಾಗತವನ್ನು ಮಾಡೋದು ವಾಡಿಕೆಯಾಗಿದೆ. ಕರ್ನಾಟಕದಂತೆಯೇ ಇಲ್ಲಿಯೂ ಕೂಡ ಗಂಡಿನ ಮನೆಯವರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗುತ್ತದೆ. ಸ್ನೇಹಿತರೆ, ಇಲ್ಲೊಂದಷ್ಟು ಜನ ಗಂಡಸರು ಸಭೆಯನ್ನು ಸೇರಿದ್ದಾರೆ. ಯಾಕೆ ಈ ಸಭೆಯನ್ನು ಸೇರಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ವಧುವಿನ ತಂದೆ ಎಲ್ಲರನ್ನೂ ಈ ಸಭೆಗೆ ಆಹ್ವಾನಿಸುತ್ತಿರುವುದನ್ನು ನೀವು ನೋಡಬಹುದಾಗಿದೆ. ಇಲ್ಲಿ ಈ ವ್ಯಕ್ತಿ ದೀಪವನ್ನ ಬೆಳಗುತ್ತಿದ್ದಾರೆ. ಇವರು ಗಂಡು ಮತ್ತು ಹೆಣ್ಣಿನ ಕಡೆಯವರ ಮುಖ್ಯಸ್ಥರಾಗಿದ್ದಾರೆ. ದೀಪವನ್ನ ಬೆಳಗಿದ ನಂತರ ಎಲ್ಲರೂ ಸೇರಿ ಯಾವುದೋ ಒಂದು ಪುಸ್ತಕವನ್ನು ಇಟ್ಟಿದ್ದಾರೆ. ಆ ಪುಸ್ತಕಕ್ಕೆ ಅಕ್ಷತೆಯನ್ನು ಹಾಕ್ತಾ ಇದ್ದಾರೆ. ದೀಪದ ಬಳಿ ಇರುವಂತಹ ಪುಸ್ತಕವನ್ನು ನೀವು ಗಮನಿಸಬಹುದು ಮತ್ತು ಎಲ್ಲರೂ ಸೇರಿ ಆ ಪುಸ್ತಕಕ್ಕೆ ಅಕ್ಷತೆಯನ್ನು ಹಾಕಿ ಆಶೀರ್ವಾದವನ್ನ ಮಾಡ್ತಿರೋದನ್ನ ನೀವು ನೋಡ್ಬೋದಾಗಿದೆ.
എല്ലാ കാര്യങ്ങളും നമ്മൾ മുന്നേ പറഞ്ഞ് തീരുമാനിച്ചതാണ്. അതുകൊണ്ട് പിന്നെ ഇന്നിപ്പം ജാതകം കൂട്ടിക്കെട്ടുന്നുള്ള കർമ്മം മാത്രമേ ഉള്ളൂ.
ಸ್ನೇಹಿತರೆ, ಈ ವ್ಯಕ್ತಿ ಹೇಳ್ತಿದ್ದಾರೆ, ಮೊದಲೇ ಎಲ್ಲ ತೀರ್ಮಾನಗಳನ್ನ ಕೈಗೊಂಡಿದ್ದೀವಿ, ಈಗ ಶಾಸ್ತ್ರಕ್ಕಾಗಿ ಗಂಡು ಮತ್ತು ಹೆಣ್ಣಿನ ಜಾತಕವನ್ನ ಪೂಜೆ ಮಾಡಿ ಅದನ್ನ ಬಂಧ ಮಾಡ್ತಿದ್ದೀವಿ ಅನ್ನೋದನ್ನ ಇಲ್ಲಿ ಅವರು ಹೇಳ್ತಿದ್ದಾರೆ. ವಧುವಿನ ತಂದೆ ಹಾಗೂ ವರನ ತಂದೆ ಇಬ್ಬರು ಸೇರಿ ಎಲ್ಲರೂ ತೀರ್ಮಾನಿಸಿದಂತೆ ಇಬ್ಬರ ಜಾತಕವನ್ನ ಬಂಧ ಮಾಡುವುದು, ಅಂದರೆ ಕಟ್ಟುವುದು ಈ ಸಭೆಯ ಮುಖ್ಯ ಉದ್ದೇಶವಾಗಿದೆ. ಹೀಗೆ ಹೊಂದಾಣಿಕೆ ಆಗಿರುವಂತಹ ಗಂಡು ಮತ್ತು ಹೆಣ್ಣಿನ ಜಾತಕವನ್ನ ಕಟ್ಟುವುದು ಜಾತಕ ಬಂಧವಾಗಿದೆ ಮತ್ತು ಇಲ್ಲಿಯ ಸಂಪ್ರದಾಯದ ಮತ್ತೊಂದು ವಿಶೇಷವಾಗಿದೆ ಸ್ನೇಹಿತರೆ.
ಹೊರಗಡೆ ಗಂಡು ಹೆಣ್ಣಿನ ಜಾತಕವನ್ನು ಕಟ್ಟಿದ ನಂತರ ಹೆಣ್ಣಿನ ಮನೆಯಲ್ಲಿ ಮತ್ತೊಂದು ಶಾಸ್ತ್ರವು ಆರಂಭವಾಗುತ್ತದೆ. ವಧು ಎಲೆ ಅಡಿಕೆಗಳನ್ನು ಹಿಡಿದುಕೊಂಡು ಹಿರಿಯರಿಗೆ, ತಂದೆ ತಾಯಿಗೆ, ಸೋದರ ಮಾವನಿಗೆ ಹಾಗೂ ಸಹೋದರನಿಗೆ ಅದನ್ನು ನೀಡಿ ಆಶೀರ್ವಾದವನ್ನು ಪಡೆದುಕೊಂಡು ನಂತರ ವಧು ಮದುವೆಗೆ ಹೊರಡುತ್ತಾಳೆ. ಈ ಎಲ್ಲ ಸಂಪ್ರದಾಯಗಳ ಮಧ್ಯೆ ಇಲ್ಲೇನೋ ಒಂದು ಪುಸ್ತಕ, ಪೆನ್ನು, ಕವರ್ನ ಇಟ್ಟಿದ್ದಾರೆ ಟೇಬಲ್ ಮೇಲೆ. ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ. ಮತ್ತೆ ಮದುವೆ ಕಾರ್ಯಕ್ರಮದ ಬಗ್ಗೆ ನೋಡೋಣ. ಸ್ನೇಹಿತರೆ, ಸಾಕಷ್ಟು ಸಂಖ್ಯೆಯಲ್ಲಿ ನಂಟರು, ಬಂಧು ಮಿತ್ರರು, ಸ್ನೇಹಿತರು ಹೆಣ್ಣು ಬರೋದನ್ನೇ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ನೀವಿಲ್ಲಿ ಗಮನಿಸಬಹುದಾಗಿದೆ. ಸರ್ವಾಲಂಕಾರ ಭೂಷಿತಳಾಗಿ ಧರೆಗಿಳಿದ ದೇವತೆಯಂತೆ ವಧುವು ಮದುವೆಯ ಮಂಟಪಕ್ಕೆ ತೆರಳುತ್ತಿರುವುದನ್ನು ನಾವು ನೋಡಬಹುದಾಗಿದೆ. ಒಡವೆಯಿಂದ ಹೆಣ್ಣಿನ ಅಂದವೋ, ಹೆಣ್ಣಿನಿಂದ ಒಡವೆಗೆ ಅಂದವೋ ಆ ದೇವರೇ ಬಲ್ಲ. ದೀಪವನ್ನು ಬೆಳಗುವುದರ ಮುಖಾಂತರವಾಗಿ ಈ ಮದುವೆಯ ಕಾರ್ಯಕ್ರಮವು ಆರಂಭವಾಗುತ್ತದೆ. ನೀವಿಲ್ಲಿ ಗಮನಿಸಿದರೆ ಎಲ್ಲಿಯೂ ಪೂಜಾರಿಯು ಕಾಣಸಿಗುವುದಿಲ್ಲ. ಸ್ನೇಹಿತರೆ, ಗಂಡು ಬಂದಾಗಿದೆ. ಗಂಡಿನ ಕೊರಳಿಗೆ ಹೆಣ್ಣು ಮೊದಲು ಮಾಲೆಯನ್ನು ಹಾಕಿದ್ದಾರೆ. ಹಾಗೆಯೇ ಗಮನಿಸ್ತಾ ಹೋಗಿ, ಇಲ್ಲಿ ಯಾರು ಪೂಜಾರಿಯು ಕಾಣಸಿಗೋದಿಲ್ಲ. ಆದರೆ ಇಲ್ಲೊಬ್ಬರು ಮುಖ್ಯಸ್ಥರು ಗೈಡ್ ಮಾಡ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ತಾಳಿ ಕಟ್ಟುವ ಕಾರ್ಯಕ್ರಮ ಮುಗ್ದೇ ಹೋಗುತ್ತೆ. ಸರಿಯಾಗಿ ಗಮನಿಸಿ ಸ್ನೇಹಿತರೆ, ಗಂಡು ಈಗಾಗಲೇ ತಾಳಿಯನ್ನ ಕಟ್ತಾ ಇದ್ದಾರೆ. ಸರಳವಾಗಿ ತಾಳಿ ಕಟ್ಟುವ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಪೂಜಾರಿ ಇಲ್ಲ, ಗಟ್ಟಿ ಮೇಳ ಇಲ್ಲ, ಒಂದು ಶುಭ ಮುಹೂರ್ತದಲ್ಲಿ ಸರಳವಾಗಿ ತಾಳಿಯನ್ನ ಕಟ್ಟಲಾಗುತ್ತದೆ ಸ್ನೇಹಿತರೆ. ಇಲ್ಲಿ ತಾಳಿಯನ್ನ ಚಿನ್ನದ ಸರದಲ್ಲಿ ಮಾಡಲಾಗಿರುತ್ತದೆ. ತಾಳಿ ಕಟ್ಟಿದ ನಂತರ ವರ ವಧುವಿಗೆ ಹೂಮಾಲೆಯನ್ನ ಹಾಕುತ್ತಾನೆ.
ಮದುವೆಯಾದ ಗಂಡು ಹೆಣ್ಣಿಗೆ, ಗಂಡು ಹೆಣ್ಣಿಗೆ, ಹೆಣ್ಣು ಗಂಡಿಗೆ ಉಂಗುರವನ್ನ ಮತ್ತೊಮ್ಮೆ ಹಾಕುತ್ತಾರೆ. ತಾಳಿ ಚಿನ್ನದ ಸರದಿಂದ ಮಾಡಲ್ಪಟ್ಟಿರುವುದರಿಂದ ಹೆಣ್ಣಿನ ಮನೆಯವರು ಪ್ರತಿಷ್ಠೆಯಾಗಿ ಗಂಡಿಗೆ ಚಿನ್ನದ ಮಾಲೆಯನ್ನ ಹಾಕುತ್ತಾರೆ. ವಧುವಿನ ತಂದೆ ತನ್ನ ಮಗಳ ಕೈಯನ್ನು ಹಿಡಿದು ವರನಿಗೆ ನೀಡಿ ಆಶೀರ್ವದಿಸುವಂತಹ ಭಾವನಾತ್ಮಕ ಸನ್ನಿವೇಶವಾಗಿದೆ. ಹೀಗೆ ಕೈ ಹಿಡಿದುಕೊಂಡು ಸಪ್ತಪದಿಯನ್ನ ತುಳಿಯುವ ಸಂಪ್ರದಾಯ ಕೂಡ ಇಲ್ಲೂ ಕಾಣಬಹುದಾಗಿದೆ. ಮದುವೆ ಮುಗಿದ ನಂತರ ಹೆಣ್ಣು ಗಂಡನ ಮನೆಗೆ ಹೋಗುವಂಥದ್ದು ವಾಡಿಕೆ. ಆದರೆ ಈ ಊರಿನಲ್ಲಿ ಗಂಡು ಹೆಣ್ಣು ಮತ್ತೆ ಹೆಣ್ಣಿನ ಮನೆಗೆ ಬರ್ತಾರೆ. ಹೆಣ್ಣಿನ ತಾಯಿ ಗಂಡಿಗೆ ಹಾಲನ್ನು ನೀಡಿ ಬಾಳೆಹಣ್ಣನ್ನು ತಿನ್ನಿಸಬೇಕಾಗಿರುವುದು ಇಲ್ಲಿಯ ಸಂಪ್ರದಾಯವಾಗಿದೆ. ಇದನ್ನು ನೀವು ಗಮನಿಸಬಹುದು. ಹೀಗೆ ಹೊಸದಾಗಿ ಮದುವೆಯಾಗಿ ಬಂದಂತಹ ಅಳಿಯ ಮತ್ತು ಮಗಳಿಗೆ ಬಾಳೆಹಣ್ಣು ಹಾಗೂ ಹಾಲನ್ನು ನೀಡಿ ಸತ್ಕರಿಸಲಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಮೊಯ್ಯನ್ನು ನೀಡುವುದು ಕೂಡ ವಿಭಿನ್ನವಾಗಿದೆ. ಪ್ರತಿಯೊಬ್ಬರು ಕನಿಷ್ಠ 1000 ರೂಪಾಯಿ ಆದರೂ ಇಲ್ಲಿ ಮೊಯ್ಯನ್ನು ನೀಡುತ್ತಾರೆ. ಹಾಗೆಯೇ ನೀಡುವ ಮೊಯ್ಯನ್ನು ಇವರು ಶೇಖರಣೆ ಮಾಡಿ ವಧು ಮತ್ತು ವರರ ಮನೆಗೆ ತಲುಪಿಸುತ್ತಾರೆ. ತಪ್ಪದೇ ಹೆಸರು, ಅಡ್ರೆಸ್ ಹಾಗೂ ಹಣವನ್ನು ಈ ಪುಸ್ತಕದಲ್ಲಿ ಬರೆದಿಡಲಾಗುತ್ತದೆ.
ಹೀಗೆ ಪೂಜಾರಿ ಇಲ್ಲದೆ ಕ್ಷಣ ಮಾತ್ರದಲ್ಲಿ ಮದುವೆಯಾದ ಈ ನವ ಜೋಡಿಗಳಿಗೆ ಶುಭ ಹಾರೈಸುತ್ತಾ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೂ V TOUCH ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.